ಮರು ಮದುವೆ ಬಗ್ಗೆ chandan shetty ಪ್ಲಾನ್ ಏನು? ಅಪ್ಪ ಅಮ್ಮ ಹೇಳಿದ ಹಾಗೆ ಕೇಳ್ತಾರ chandan shetty? ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಮನೆಯಲ್ಲಿ chandan shetty ಮನೆಯಲ್ಲಿ ಯಾವ ರೀತಿ ಗೊಂದಲಗಳು ನಡೀತಾ ಇದೆ, ಸೊ ಏನಾಗ್ತಾ ಇದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. chandan shetty ಮತ್ತು niveditha gowda ಅವರು ವಿಚ್ಛೇದನ ಪಡೆದಿದ್ದಾರೆ. ಈ ಮೂಲಕ ಅವರು ನಾಲ್ಕು ವರ್ಷದ ದಾಂಪತ್ಯ ಅಂತ್ಯವಾಗಿದೆ ಅಂತಾನೆ ಹೇಳ್ಬೋದು. chandan shetty ಮತ್ತು niveditha gowda ಅವರ ಮನೆಯ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸಿದ್ರು. ಸೊ ಆದ್ರೆ ಇವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಡಿವೋರ್ಸ್ ಕೂಡ ಆಗಿದೆ. ಸೊ ಎರಡು ಕೂಡ ಪಾಲಕರಿಗೆ ಕೂಡ ಒಂದು ಬೇಸರ ಅಂತೂ ಇದ್ದೇ ಇರುತ್ತೆ ಸ್ನೇಹಿತರೆ. ಸೊ ಇಂಥ ಒಂದು ಸಮಯದಲ್ಲಿ chandan shetty ಅವರಿಗೆ ಮತ್ತೊಂದು ಮದುವೆ ಮಾಡ್ತೀನಿ ಅಂತ ಈಗಾಗಲೇ ಹೇಳಿದ್ರಂತೆ. ಸೊ ಈ ತರ ಮಾತನಾಡೋದು ಸಹಜ, ಸಾಮಾನ್ಯ ಅಂತ chandan shetty ಹೇಳಿದ್ದಾರೆ. ಸೊ ಸಹಜವಾಗಿ ಚಂದನ್ ಅವರಿಗೆ ಇದೀಗ ಮೂವತ್ನಾಲ್ಕು ವರ್ಷ, ಅವರು ಮತ್ತೆ ಮದುವೆ ಆಗ್ತಾರಾ ಇಲ್ವಾ ಎಂಬ ಪ್ರಶ್ನೆ ಕೂಡ ಇದೆ. ಸದ್ಯ ಅದಕ್ಕೆ chandan shetty ಅವರು ಉತ್ತರವನ್ನ ಕೊಡಬೇಕು. ಸೊ ಇದರಲ್ಲಿ ಗಾಯಕ chandan shetty ಸದ್ಯ ಇವೆಲ್ಲ ಬೇಸರಗಳಿಂದ ಹೊರಗಡೆ ಬರಬೇಕಂತೆ. ಸೊ ಸಿಕ್ಕಾಪಟ್ಟೆ ನೋವಂತೂ ಹಾಗೆ ಇರುತ್ತೆ. ಸೊ ಪ್ರೀತಿಸಿ ಮದುವೆಯಾಗಿ ಈ ರೀತಿ ವಿಚ್ಛೇದನವನ್ನ ಪಡೆದಿದ್ದು, ಸೊ ನಾಲ್ಕಾರು ಜನಗಳ ಮುಂದೆ ಇದು ತಲೆ ತಗ್ಗಿಸುವ ಕೆಲಸ ಆಯ್ತಲ್ಲ, ಸೊ ನಾವೊಬ್ರು ಸೆಲೆಬ್ರಿಟಿ ಆಗಿ ಈ ರೀತಿ ಮಾಡ್ಕೊಂಡ್ ಬಿಟ್ವಲ್ಲ ಅನ್ನುವ ನೋವು ಕೂಡ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸೊ chandan shetty ಅವರು ಮತ್ತೆ ಕೆಲಸ ಮಾಡ್ಬೇಕಂತ, ಯಶಸ್ಸು ಪಡಿಬೇಕೆಂಬ ಆಸೆ ತುಂಬಾ ಇದೆ. ಸೊ ಅವರು ಆಸೆ ಇಟ್ಕೊಂಡು ಆ ಒಂದು ವೃತ್ತಿ ಜೀವನವನ್ನ ಕಷ್ಟಪಟ್ಟು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ chandan shetty ಅವರು ಮತ್ತೆ ಮದುವೆ ಆಗಬಾರ್ದು ಎನ್ನುವಂತಹ ನಿರ್ಧಾರವೇನೇನು ಮಾಡಿಲ್ಲ. ಸೊ ಆ ಒಂದು ನಿರ್ಧಾರಕ್ಕೆ ಯಾರು ಕೂಡ ಕೈ ಹಾಕಿಲ್ಲ chandan shetty. ಆನಂತರ ಮತ್ತೊಂದು ಮದುವೆಗೆ ಬಗ್ಗೆ ಯೋಚನೆ ಮಾಡಲಿದ್ದಾರೆ. ಸೊ ಎಲ್ಲ ಒಂದು ಏನು ಡಿವೋರ್ಸ್ ಆಗಿದೆ. ಸೊ ಆ ಒಂದು ವಿಚಾರ ಸಿಕ್ಕಾಪಟ್ಟೆ ನೋವಲ್ಲಿದೆ. ಈಗ ಕೂಡ ಅವರು ಬೇಸರ, ಮನಸ್ಸಲ್ಲಿ ಬೇಜಾರಂತೂ ಇದ್ದೇ ಇರುತ್ತೆ. ಆ ಒಂದು ಮನಸ್ಸಿಂದ ಆಚೆ ಬರುವವರೆಗೂ ಅವರು ಯಾವ ವಿಚಾರವನ್ನು ಹೇಳಲ್ಲ. ಸೊ ಆ ಬಗ್ಗೆ ಏನು ಯೋಚನೆ ಮಾಡಿಲ್ಲ ಎರಡನೇ ಮದುವೆ ಬಗ್ಗೆ ಅಂತಾನೆ ಹೇಳ್ಬೋದು. ಸೊ ಸದ್ಯ ಇದೀಗ ಮದುವೆ ಅಂದ್ರೆ ಒಂದು ಕಾರ್ ಅಲ್ಲ ಅಂತ ಇನ್ನೊಂದು ಕಾರ್ ತರ ತಂದೆ chandan shetty ಹೇಳಿದ್ದಾರೆ. ಸೊ ಅಂದ್ರೆ ಮದುವೆ ಅಂದ್ರೆ ಒಂದು ಕಾರ್ ಇಲ್ಲ ಅಂದ್ರೆ ಇನ್ನೊಂದು ಕಾರ್ ತರ ಅಷ್ಟು ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ವೀಕ್ಷಕರೇ. ಸೊ ಆ ರೀತಿ ಆಗಿದೆ. ಸೊ ಇಲ್ಲಿ ಸದ್ಯ ಚಿತ್ರರಂಗದಲ್ಲಿ chandan shetty ಅವರು ಗಾಯಕ, ನಿರ್ದೇಶಕ ಕೂಡ ಆಗಿಯೂ ಚಿತ್ರರಂಗದಲ್ಲಿ ಬ್ಯುಸಿ ಆಗಿದ್ದಾರೆ, ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ chandan shetty ಹಾಗೂ niveditha gowda ಅವರ ಸಣ್ಣ ತಪ್ಪಿನಿಂದ ಈ ಒಂದು ದೊಡ್ಡ ಎಡವಟ್ಟು ಅಂತಾನೆ ಹೇಳ್ಬೋದು. ಸೊ ಜನ ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾ ಇರೋದೇನು ಅಂದ್ರೆ ಒಂದಾಗಿ ಒಂದಾಗ್ಲಿ ಅಂತ. ಸೊ ಆದ್ರೆ ಇವರು ಇವರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ. ಸೊ ಒಂದಾದ್ರೂ ಕೂಡ ಬೇಜಾರಿಲ್ಲ. ಸೊ ಆದ್ರೆ ಮನೆಯವರು ಕೂಡ ಈಗ ಇನ್ನೊಂದು ಮದುವೆಯನ್ನ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಕೈಗೊಂಡಿದ್ದಾರೆ. ಸೊ ಆದ್ರೆ ಸದ್ಯ ಇದೀಗ chandan shetty ಅವರು ಬೇಸರದಲ್ಲಿ ಇದ್ದಿರುವ ಕಾರಣ ಅವರು ಇವೆಲ್ಲವನ್ನ ಮರೆತು ಆಚೆ ಬಂದ ನಂತರ ಇದೀಗ ಮದುವೆ ಮಾಡ್ತಾರೆ ಎನ್ನುವ ಸುದ್ದಿ ಕೂಡ ಬರ್ತಾ ಇದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.